Newsefiveಗೆ ಸ್ವಾಗತ. ಪಿಸ್ತೂಲ್ ಲಾಂಗುಗಳನ್ನು ತೋರಿಸಿ ಮನೆಯಲ್ಲಿ ದರೋಡೆ ಮಾಡಲಾಗಿದೆ. ಒಂಟಿ ಮನೆಯನ್ನೇ ಗುರಿಯಾಗಿಸಿಕೊಂಡು ದರೋಡೆಕೋರರು ದರೋಡೆಯನ್ನು ಮಾಡಿದ್ದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಲ್ ಕ್ರಾಸ್ನಲ್ಲಿ ಈ ಒಂದು ದರೋಡೆ ಪ್ರಕರಣ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಜಮೀನಿನ ಮನೆಯಲ್ಲಿ ಇಬ್ಬರೇ ಮಹಿಳೆಯರು ಇದ್ದ ವೇಳೆ ಅದನ್ನೇ ಗಮನಿಸಿದಂತಹ ದರೋಡೆಕೋರರು ಮನೆಯ ಯಜಮಾನ ರೇಷನ್ ತರಲು ಹೋಗಿದ್ದ ವೇಳೆ ನಾಲ್ಕು ದರೋಡೆಕೋರರು ಮನೆಗೆ ನುಗ್ಗಿ ಒಂದು ತಾಳಿ, ಮೂರು ಜೊತೆ ಓಲೆ, ಆರು ಉಂಗುರ, ಒಂದು ನೆಕ್ಲೆಸ್ ಹಾಗೂ ಐವತ್ತೈದು ಸಾವಿರ ಹಣವನ್ನು ದೋಚಿ ಪರಾರಿಯಾಗಿದ್ದಾರೆ. ಇನ್ನು ಬುಧವಾರ ರಾತ್ರಿ ಸುಮಾರು ಎಂಟು ಗಂಟೆ ಸಮಯದಲ್ಲಿ ಈ ಒಂದು ದರೋಡೆ ನಡೆದಿದ್ದು, ಘಟನಾ ಸ್ಥಳಕ್ಕೆ ಗೌನಿಪಲ್ಲಿ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.
మాట్లాడమ్మా.
నా పేరు మునిరత్నం సార్. ఇటు ఇటు పట్టి గొర్రెలు ఎత్తుకుంటా ఉండ్రి. ఎవరన్నా గొర్రెలు ఎత్తుకుంటా ఉండేదైనా పట్టి తరుముకొని చేరి ఇంట్లో గురికి వెళ్ళిపోయాను. ఇంట్లోకి పోయి పట్టుకొచ్చి నలుగురు దెబ్బేసింది. ఆయన పట్టుకునే గొంతులు మొచ్చులు శాఖలు పెడితే నాకు నోరు తిరగలేదు స్వామి. పెట్టిన చంపేస్తారని పెట్టిన సంపదని స్వామి, పెట్టిన నన్ను చంపేయండి ఆయనకి. అప్పుడు దండ అంతా పెరుకునే స్వామి, దండ కమ్మలు అంతా పెరికేసి మతి పొడిచి నాకు పెట్టిన తప్పకుండా స్వామి. మతి లేకుండా అయిపోయింది స్వామి, దిగులు పట్టుకుని.
ఎంతమంది వచ్చిండ్రమ్మా వాళ్ళు?
నలుగురు స్వామి, అంతా వయసు పిల్లలు నలుగురు.
ఇంట్లో ఏమేమి ఎత్తుకొని పోయినారు?
ఇంట్లో అంటే స్వామి బిడ్డ సొమ్ములు, యాంగిలి కమ్మలు రెండు జతలు, నావి ఒక జత, ఆ చిన్నని ఉంగరాలు, మా పెద్ద కొడుకు పెండ్లి మొన్ననే అయింది. ఆ బిడ్డ మీద నెక్లెస్ కమ్మలు, యాంగిలీస్ రెండు జతలు, నాలుగు ఉంగరాలు, ఆ బిడ్డకు రెండు ఉంగరాలు, అన్నీ ఏమీ లేవు స్వామి. దుడ్లు యాభై వేలు పెట్టింటి స్వామి ఆ బిడ్డకి పెళ్లి చేయాలని చిన్నోనికి. అంతా ఎత్తుకొని పోయినారు స్వామి. తనే వచ్చింది పట్టుకునేసారు స్వామి గొంతులో. మేము ఎట్లా మాట్లాడేది స్వామి?
ಯಾವ భాష మాట్లాడుతుంటారు మళ్ళీ?
ఆయమ్మని సుಮ್ಮನೆ ఇరు అరద్దు అంటారు. నాకు తిరగదు స్వామి, నేను గమ్మున ఉండిపోయినా బిడ్డను తప్పుకొని ఇట్లా బిడ్డను తప్పుకుంటా ఇట్లా పట్టేసి పడిపోయేపాటికి పెరుకునేసిరి.
ఉమ్.
పెరుకునేసింది, గెడలు వేసుకునేసింది, ఎత్తుకునేసింది, లోపల పోయింది, లోపల ఏముండే ఎత్తుకునేసింది. యువతలకు వచ్చి గడ వేసిందే వెళ్ళిపోయినారు స్వామి. అరుస్తా ఉన్నాము, ఎవరికి వినపడదు, ఎవరున్నారు మళ్ళీ ఇంట్లో.
ನಮ್ಮೂರು ಬಂದು ತಾಡ್ಗೋಳ್ ಕ್ರಾಸು, ಭಗವಾನ್ ಬುದ್ಧ ಸ್ಕೂಲ್ ಹತ್ರ ನಾವು ಇರೋದು. ರಾತ್ರಿ ಯಾರೋ ಬಂದು ಕುರಿ ಹತ್ರ ಇದ್ರು, ನಾಯಿ ಬೊಗಳ್ತಾ ಇತ್ತ ಅಂತೇಳ್ಬಿಟ್ಟು ನಮ್ಮ ಅತ್ತೆ ಹೋಗಿ ನೋಡೋ ಅಷ್ಟೊತ್ತಿಗೆನೆ ಅವರು ನಮ್ಮತ್ತೆ ಏನು ಅಂತೇಳ್ಬಿಟ್ಟು ತೆಲುಗಲ್ಲಿ ಬೈಯೋ ಅಷ್ಟೊತ್ತಿಗೆ ಅರ್ಸ್ಕೊಂಡು ಬಂದಿದ್ದಾರೆ. ನಮ್ಮ ಅತ್ತೆನ ಓಡಿಸ್ಕೊಂಡು ನಮ್ಮತ್ತೆ ಅರ್ಸ್ಕೊಂಡ್ ಬರೋ ಅಷ್ಟೊತ್ತಿಗೆ ನಾನು ಅಲ್ಲಿ ಬಾಗ್ಲ ಹತ್ರ ಹೋದೆ. ಬಾಗ್ಲ ಹತ್ರ ಹೋಗೋ ಅಷ್ಟೊತ್ತಿಗೆನೆ ಬಾಗ್ಲು ಕ್ಲೋಸ್ ಮಾಡ್ತಾ ಇದ್ದಂಗೆ ಓಡ್ ಬಂದು ನುಗ್ಬಿಟ್ಟಿದ್ದಾರೆ ಬಾಗಿಲ್ನ.
ಬಾಗಿಲು ನುಗ್ಬಿಟ್ಟು ಮತ್ತೆ ನನಗೆ ಇಲ್ಲಿ ಮಚ್ಚಿಟ್ರು. ನಮ್ಮ ಅತ್ತೆನ ದೊಬ್ಬಿಟ್ಟು ಪಿಸ್ತೂಲ್ ಇಟ್ಟಿದ್ದಾರೆ. ಮತ್ತೆ ಮಗುನ ಎತ್ಕೊಂಡು ಕತ್ತು ಹಿಂಗೆ ಎತ್ತಿ ಇಟ್ಕೊಂಡ್ರು. ನಮ್ಮ ಅತ್ತೆ ಓಡ್ ಬಂದು ಮಗುನ ಕಿತ್ಕೊಂಡ್ರು. ಮತ್ತೆ ಏನು ಒಡವೆಗಳಿದಾವೋ ಬೀರೋ ತೆಗಿ ನಡೀರೋ, ಏನೈತೋ ಕೊಡು ಕೊಡು ಅಂತ ಕೇಳಿದ್ರು. ನಾವು ಕೊಡ್ಲಿಲ್ಲ ಅಂತ ಬಿಟ್ಟು ಜ್ವರ ಕಿರ್ಚ್ಕೊಂಡಿದ ತಕ್ಷಣ ಮುಚ್ಚಿದ್ನ ಎತ್ತೆತ್ತಿ ತೋರಿಸ್ತಾ ಇದ್ರು, ಸಾಯಿಸ್ತೀವಿ ಸಾಯಿಸ್ತೀವಿ ಅಂತ. ಮತ್ತೆ ಇಬ್ರು ಒಳಗಡೆ ಹೋಗಿ ಬೀರೋಲ್ಲಿ ತೆಗೆದ್ರು. ಇಬ್ರು ನಮ್ಮನ್ನ ಇಲ್ಲಿ ಬಂದ್ ಮಾಡ್ಕೊಂಡಿದ್ರು. ಅವ್ರು ಬೀರೋ ಎತ್ಕೊಂಡ್ ಬೀರೋಲ್ಲೆಲ್ಲ ಎತ್ಕೊಂಬಂದು ಅಲ್ಲಿ ತೆಗ್ದ್ಬಿಟ್ಟು ಅವ್ರಿಗೆ ಏನ್ ಬೇಕೋ ಎತ್ಕೊಂಡು ಮತ್ತೆ ಬಂದು ಮಗುನ ನನ್ನ ಕೈ ಕೊಟ್ಬಿಟ್ಟು ನಾ ಮತ್ತೆ ನಾ ಹೊಡೆದ್ಬಿಟ್ಟು ನಮ್ಮ ಅತ್ತೆ ಹತ್ರ ತಾಲಿ ಓಲೆ ಕಿತ್ಕೊಂಡು ಇಲ್ಲಿ ಕಬೋರ್ಡ್ ಮುಟ್ಟಿದ್ದಾರೆ. ಅದ್ರಲ್ಲಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ನನ್ನ ಕಾಲು ಮುಟ್ಬಿಟ್ಟು ಮಗು ಚೆನ್ನಾಗಿ ನೋಡ್ಕೊ ಅಂತೇಳಿ ಲಾಸ್ಟಲ್ಲಿ ಕ್ಲೋಸ್ ಮಾಡೋ ಡೋರ್ ಕ್ಲೋಸ್ ಮಾಡ್ಕೊಂಡು ಹೊರಟೋಗಿದ್ದಾರೆ ಸರ್.
ಏನೇನು ಹೋಗಿದ್ಯಮ್ಮ?
ಒಡವೆ, ನಕ್ಲೀಸು, ಹ್ಯಾಂಗಿಸು ಮತ್ತೆ ಐವತ್ತೈದು ಸಾವಿರ ಅಮೌಂಟ್ ಹೋಗಿತ್ತು.
ನಿಮ್ಮ ಅತ್ತೆಯವ್ರದ್ದು ಏನೇನು ತೊಗೊಂಡಿದ್ದಾರೆ?
ನಮ್ಮತ್ತೆ ತಾಲಿ ಓಲೆ ತಗೊಂಡೋಗಿದ್ದಾರೆ, ಒಂದು ಉಂಗುರ ತಗೊಂಡೋಗಿದ್ದಾರೆ. ಕೈ ಹ್ಞೂ ಏನು ಹೋಗಿಲ್ಲ.
ಕುರಿಗಳೇನು ತೊಗೊಂಡೋಗಿದ್ದಾರೆ? ಎಷ್ಟೊತ್ತಲ್ಲಮ್ಮ ಆಗಿದ್ದು ಈ ರೀತಿ ಘಟನೆ?
ಎಂಟೂವರೆ ಇಲ್ಲ ಸರ್, ಎಂಟು ಇಪ್ಪತ್ತರಿಂದ ನಡೆದೈತೆ ಸರ್ ಅದು.
ಯಾರ್ಯಾರಿದ್ರಮ್ಮ ಮನೆಯಲ್ಲಿ?
ನಾನು, ನಮ್ಮ ಅತ್ತೆ, ನನ್ನ ಮಗು ಇದ್ವಿ ಸರ್.
ಗಂಡಸ್ರು ಇರಲಿಲ್ಲ ನಿಮ್ಮ ಮನೆಯಲ್ಲಿ?
ಯಾರು ಇದ್ದಿಲ್ಲ.
ಎಲ್ಲಿರೋದಮ್ಮ ಅವರೆಲ್ಲ?
ನಮ್ಮ ಮನೆ ತಾಡ್ಗಳು ಕ್ರಾಸ್.
ಅಲ್ಲಲ್ಲ, ಗಂಡಸರು ನಿಮ್ಮ ಮನೆಯವರು ಎಲ್ಲಿರೋದು ಅವರು?
ಅವ್ರು ಬೆಂಗಳೂರಲ್ಲಿದ್ದರು. ನಮ್ಮ ಮಾವ ಬಂದ್ಬಿಟ್ಟು ಊರಲ್ಲಿ ಹೋಗಿದ್ರು.
ಏನಕ್ಕಮ್ಮ ಊರಿಗೆ ಹೋಗಿದ್ದು?
ಅಂದರೆ ರೇಷನ್ ತಂದ್ಕೊಡ್ಬೇಕು ಅಂತ ಊರೊಳಗಡೆ ಹೋಗಿದ್ರು. ಆರು ಮುಕ್ಕಾಲಲ್ಲಿ ಅವ್ರು ಹೋಗಿದವರು, ಬಂದಿರಿಲ್ಲ, ಲೇಟಾಗಿ ಬಂದರು ಅವರು. ಎಲ್ಲ ಆಗೋದ್ಮೇಲೆ ಬಂದಿದ್ದಾರೆ ಸರ್ ಅವರು.
ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ?
C N C operator.